3 ಲೀಟ್ರದ್ದು. ಫಸ್ಟು ಏನು ಇದರಲ್ಲಿ ನಾವು ಬೇಕ್ ಮಾಡ್ತೀವಿ ಅಂದರೆ ಕೇಕೆ. ಎಗ್ ಹಾಕ್ತೀಯಾಳೆ, ನಾಟಿ ಕೋಳಿ ಮೊಟ್ಟೆ, ಮೈದೆ ಹಿಟ್ಟು 2 ಕಪ್ ಹಾಕೋಬೇಕು. ಇದು ಬೇಕಿಂಗ್ ಸೋಡಾ. ಏನಿದು?
ಇದು ಬೇಕಿಂಗ್ ಪೌಡರ್.
Baking powder. ನೋಡಿ, ಈಗ ಹಾಲು ಹಾಕ್ತಾ ಇದೀವಿ. ಹಾಲು ಹಾಕ್ಬೇಕಂತೆ. ಕರೆಕ್ಟಾಗಿ ಸೆಂಟ್ರಿಗೆ ಇಡಬೇಕು ಅನ್ಸುತ್ತೆ. ಈಗ ಸೆಂಟ್ರಿಗೆ ಇಟ್ಟಾಯ್ತು, ಅದನ್ನು ಇಟ್ಟಾಯ್ತು. ಈಗ ಕ್ಲೋಸ್ ಮಾಡಿ ತೆಗಿಸು ಮತ್ತೆ. ಓಹೋ, ಇದೇ ಪ್ರಾಬ್ಲಮ್ಮು. ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವೀಡಿಯೋಗೆ ಸ್ವಾಗತ ಸುಸ್ವಾಗತ. ನಾಳೆ ಹೊಸ ವರ್ಷ, ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಇಲ್ಲಿ ಮಾನ್ಸ ಇದ್ದಾರೆ, ಮತ್ತು ಅವ್ಯಾನ್ ಇದ್ದಾನೆ. ಅವ್ಯಾನ್ ಇಲ್ಲಿ ಹಾಯ್ ಮಾಡು. ಅವ್ಯಾನ್ ಇದ್ದಾನೆ. ನಾಳೆ ಹೊಸ ವರ್ಷ ಇರೋದ್ರಿಂದ ಸ್ವಲ್ಪ ಮನೆಗೆ ಸಾಮಾನು ತೊಗೊಂಡೋಗ್ಬೇಕಾಗಿತ್ತು, ತೊಗೊಂಡ್ವಿ. ಮುಂಚೆ ಎಲ್ಲ ಚಿಕ್ಕವರು ಇದ್ದಾಗೆಲ್ಲ ಸ್ಕೂಲ್ಗಳಲ್ಲೆಲ್ಲ ಯಾವ ಥರ ಮಾಡುವು ಅಂದರೆ ಗ್ರೀಟಿಂಗ್ಸು, ಹ್ಯಾಪಿ ನ್ಯೂ ಇಯರು ಅಂತ ಬರ್ಕೊಂಡು, ನೀನೊಂದು ತೀರಾ ನಾನೊಂದು ತೀರಾ ನಮ್ಮಿಬ್ಬರ ತೀರಾ ಕಡಲ ತೀರಾ, ಏನು ಮನ್ಸ, ನಮ್ಮಿಬ್ಬರ ತೀರಾ ಕಡಲ ತೀರಾ ಅಂತ ಗ್ರೀಟಿಂಗ್ಸ ಎಕ್ಸ್ಚೇಂಜ್ ಮಾಡ್ಕೋತಾ ಇದ್ವಿ. ಅವ್ನು ಕೊಟ್ಟ ಅಂತ ನಾನು ಕೊಡೋದು, ನಾನು ಕೊಟ್ಟ ಅಂತ ಅವ್ನು ಕೊಡೋದು ಮಾಡ್ತಾ ಇದ್ವಿ. ಬಟ್ ಇವಾಗೆಲ್ಲ ಯಾವ ಥರ ಅಂದರೆ ಮೊಬೈಲಲ್ಲಿ ವಾಟ್ಸಪ್ಪು, ಇನ್ಸ್ಟಾದಲ್ಲಿ ಸ್ಟೇಟಸ್ಸು ಹಾಕ್ಕೊಂಡು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಏನಿಲ್ಲ, ಇವತ್ತು ಮನೆಗೇನೆ ಹೋಗ್ತಾ ಇದ್ವಿ ತೊಗೊಂಡು ಎಲ್ಲ. ನಾನು ಎಲ್ಲೂ ಹೊರಗಡೆ ಎಲ್ಲೂ ಹೋಗಿಲ್ಲ, ಫ್ರೆಂಡ್ಸ್ ಜೊತೆ ನಾನು. 1 kg mutton, ಒಂದು ಅರ್ಧ kg chicken ಸಾಕು, ಜೊತೆಗೆ ಒಂದೆರಡು ಬಿಯರು. ನಾನು ಕುಡಿಯಲ್ಲ, ಸುಮ್ಮನೆ ಅಂದೆ. ತಗೊಂಡು ಹೋಗ್ತಾ ಇದೀವಿ. ಸ್ವಲ್ಪ ಮನೆಗೆ ಐಟಮ್ಸು ಮತ್ತು ಕೇಕನ್ನ ಹೊರಗಡೆ ತೊಗೋಣ ಅಂತ ಅಂದ್ಕೊಂಡ್ವಿ. ಮಾಂಸ ನಾನೇ ಮಾಡ್ತೀನಿ, ಮನೇಲಿ ಓವೆನ್ ಇದೆಯಲ್ಲ, ಸುಮ್ಮನೆ ಹೊರಗಡೆ ಎಲ್ಲ ಚೆನ್ನಾಗಿ ಮಾಡಲ್ಲ ಅಂತ ಅಂದು ಅದಕ್ಕೆ ಬೇಕಾಗಿದ್ದು ಕೆಲವೊಂದು ಗ್ರಾಸರೀಸು ಐಟಮ್ಸ್ಗಳು ಹೋಗಿ ತೊಗೊಂಡ್ವಿ. ತೊಗೊಂಡೆಲ್ಲ ಆಯಿತು. ಹಾಗೇನೆ ಮತ್ತೆ ನಿನ್ನೆ ಹೋದ ವಾರ ಕೊಬ್ಬರಿ ಹಾಕಿದ್ದೆ ಮಂಡಿಗೆ, ಕೊಬ್ಬರಿ ದುಡ್ಡು ಕೊಟ್ಟಿರಲಿಲ್ಲ. ಅದಕ್ಕೇ ಕೊಬ್ಬರಿಗೆ ಇಸ್ಕೊಂಡು ಹೋಗೋಣ ಅಂತ ಇಲ್ಲಿ ಕೊಬ್ಬರಿ ಮಂಡಿಗೆ ಬಂದಿದ್ದೀನಿ. ಯಾವುದು ಶ್ರೀ ನಂಜುಂಡೇಶ್ವರ ಟ್ರೇಡರ್ಸು, ಇಲ್ಲೇ ಟೌನಲ್ಲೇ ಇರೋದು, ಮಾರ್ಕೆಟಲ್ಲಿ. ಒಂದು ಸೆಕೆಂಡು ಓಡ್ ಬಂದ್ಬಿಡ್ತೀನಿ. ಆಯಿತು ಅಂತ ಮೊಸರನ್ನ ತೊಗೊಂಡಿದ್ದೀನಿ. ಅವಳು ಈರುಳ್ಳಿ ದೋಸೆ ಹೇಳಿದಾಳೆ, ಈರುಳ್ಳಿ ದೋಸೆ ಬೇಕಂತೆ. ಬಟ್ ಫೈನಲ್ ಆಗಿ ಬಿಸಿ ಬಿಸಿ ಕಾಫಿ. ಮಧ್ಯಾಹ್ನ ಹೇಳಿದ್ವಲ್ಲ ಕೇಕ್ ಮಾಡ್ತೀವಿ ಅಂತ, ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಕೇಕ್ನ ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತೀನಿ. ಕೇಕ್ ಮಾಡ್ತಾ ಇರೋರು ಇವರೇ,
ಹೆಲ್ಪರ್ ಇವರು.
ಇವರು ಕುಕ್ಕು, ಶೆಫು, ನಾನು ಹೆಲ್ಪರು. ಶೆಫಿಗೆ ಹೆಲ್ಪರ್ ನಾನು. IFBದು 23 ಲೀಟ್ರದ್ದು. ಫಸ್ಟು ಏನು ಇದರಲ್ಲಿ ನಾವು ಬೇಕ್ ಮಾಡ್ತೀವಿ ಅಂದರೆ ಕೇಕೆ. ಅದು ನ್ಯೂ ಇಯರಿಗೆ ಕೇಕು. ಅದೇ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕೋತಾಳೆ ಅಂತ ತೋರಿಸ್ತೀನಿ ಕೇಕ್ ಮಾಡೋದಕ್ಕೆ. ಅದು ಯಾವ ಥರ ಗೊತ್ತಾ ಕೇಕು? ಇಲ್ಲಿ ನೋಡ್ರಿ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಕೇಕ್ ಮಾಡ್ತಾಳೆ. ನ್ಯೂ ಇಯರ್ ಕೇಕು ನಾವು ತಿನ್ನಂಗೇನೆ. ಯಾವ ಥರ ಮಾಡೋದು ಅಂತ ಪಾ ಹೆಂಗೆ ತಿನ್ನೋದು ಅಂತ ಗೊತ್ತಾಗ್ತಿಲ್ಲ ಕೇಕು, ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ ಅವಳು.
ಫಸ್ಟು ಅವ್ಯನಿಗೆ ತಿನ್ಸೋದಿಲ್ಲ, ಸಾರಿ ಇವಳಿಗೆ ತಿನ್ಸೋದು, ಆಮೇಲೆ ನಾವು ತಿಂತೀವಿ. ಏನಾಗುತ್ತೆ ನೋಡೋಣ. ಫಸ್ಟು ನೋಡಿ ಎಗ್ ಹಾಕ್ತಿಯಾಳೆ, ನಾಟಿ ಕೋಳಿ ಮೊಟ್ಟೆ. ನೋಡಿ, ಒಂದು ಕಪ್ಪು ಫಸ್ಟು ಶುಗರ್ ಹಾಕೋಬೇಕು. ಇದನ್ನು ಚೆನ್ನಾಗಿ ಈ ಥರ ವಿಸ್ಕ್ ಮಾಡ್ಕೋಬೇಕು.
ಹಾಂ, ಮಾಡಿ ಮಾಡಿ ಮಾಡಿ.
ನೋಡಿ, ಈ ಥರ ಕ್ರೀಮಾಗಿ ಬರಬೇಕದು, ಆ ಥರ ಮಾಡ್ಕೋಬೇಕು ಅದನ್ನು.
ಈ ಥರ ಮಾಡಬೇಕು. ಕಾಲು ಕಪ್ ಆಯಿಲ್ ಹಾಕ್ತಾಯಿದ್ದೀನಿ.
Cup oil, okay. ಮತ್ತು ಈ ಥರ ವಿಸ್ಕ್ ಮಾಡಬೇಕು, ಅಂದರೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಅವ್ಯನೂ ಮಾಡಾಕ್ತಾ ಇದೀವಿ. ಎಷ್ಟು? 2 ಕಪ್ಪಾ? ಮೈದೆ ಹಿಟ್ಟು 2 ಕಪ್ ಹಾಕೋಬೇಕು.
ಒಂದು ಕಾಲು ಟೀ ಸ್ಪೂನ್.
ಏನಿದು?
Baking soda.
ಇದು ಬೇಕಿಂಗ್ ಸೋಡಾ. ಏನಿದು?
ಇದು ಬೇಕಿಂಗ್ ಪೌಡರ್.
Baking powder. ನೋಡಿ, ಈಗ ಹಾಲು ಹಾಕ್ತಾ ಇದೀವಿ. ಹಾಲು ಹಾಕ್ಬೇಕಂತೆ. ಹಾಕುವ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಔಟ್ಪುಟ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ತಡ್ರಿ. ಎಲ್ಲ ಓವೆನ್ ಒಳಗಡೆ ಇಟ್ಟು. ಮತ್ತು ಈ ಪೇಪರು ಏನು ಶೀಟು ಇದೇನೋ ಶೀಟ್ ಗೊತ್ತಿಲ್ಲ, ಒಟ್ಟಿನಲ್ಲಿ ಕೇಕ್ ಮಾಡೋದಕ್ಕೆ ಬಳಸೋಂಥ ಶೀಟೆ. ಈಗ ಅದನ್ನು ಹಾಕೊಂಡ್ಲು. ಸ್ವಲ್ಪ ಡಸ್ಟಿಂಗ್ ಮಾಡ್ತಾಳು ಅಂತೆ. ಆಮೇಲೆ ಫಸ್ಟು ಪ್ರೀ ಹೀಟ್ ಮಾಡ್ಬೇಕಂತೆ. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಹಿಂಗೆಲ್ಲ ಮಾಡಬೇಕು ಅಂತ. ಪ್ರೀ ರೆಡಿ ಮಾಡಿರೋದೆಲ್ಲನೂ ಇದ್ರೊಳಗಡೆ ಹಾಕ್ತೀಯಾಳೆ.
ಹಾಕ್ತಾ ಇದ್ದೀವಿ.
ನೆಕ್ಸ್ಟ್ ಇನ್ನೊಂದ್ಸರಿ ಟ್ಯಾಪಿಂಗ್ ಮಾಡಿ ಕರೆಕ್ಟಾಗಿ ಸೆಂಟ್ರಿಗೆ ಇಡಬೇಕು ಅನ್ಸುತ್ತೆ. ಈಗ ಸೆಂಟ್ರಿಗೆ ಇಟ್ಟಾಯಿತು, ಅದನ್ನು ಇಟ್ಟಾಯಿತು. ಈಗ ಕ್ಲೋಸ್ ಮಾಡಿ ನೆಕ್ಸ್ಟು ಕೇಕ್ ಆ್ಯಂಡ್ ಕ್ಯಾರಮೆಲ್ ಅಂತಿದೆ ನೋಡಿ, ಇದನ್ನು ಪ್ರೆಸ್ ಮಾಡ್ದು. ಅದನ್ನು ಪ್ರೆಸ್ ಮಾಡಿದ್ಮೇಲೆ ಏನು ಸ್ಟಾರ್ಟ್ ಕೊಟ್ಟು 50 ಮಿನಿಟ್ಸ್ ತೊಗೋತೈತೆ
ಎಸ್, 50 ಮಿನಿಟ್ಸ್ ಬೇಕೇ ಬೇಕು.
ಆ್ಯಕ್ಚುಲಿ.
ಪ್ರಾಬ್ಲಮ್ ಆಯ್ತಾ?
ತೆಗಿಸು ಮತ್ತೆ. ಓಹೋ, ಇದೇ ಪ್ರಾಬ್ಲಮ್ಮು. ಮನೆ ಫೈನಲ್ ಆಗಿ ನಮ್ಮ ಮನೆ ಕೇಕ್ ನೋಡಿ ಯಾವ ಥರ ಬಂದಿದೆ. ಇದು ಹೊಸ ವರ್ಷದ ನ್ಯೂ ಕೇಕು. ಯಾರ್ಯಾರಿಗೆ ಇಷ್ಟ ಆಗುತ್ತೆ ದಯವಿಟ್ಟು ಬಂದು ಬಂದು ತಿನ್ಕೊಂಡು. ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಇದು ಆ್ಯಕ್ಚುಲಿ ಯೂಸ್ ಮಾಡ್ಬೋದು ಅಂತ ಇತ್ತು. ಅದರಲ್ಲೇ ಇವರೇ ಕೊಟ್ಟು ಇಲ್ಲ ಸುಮಂತು, ಇದು ಅವರೇ ಕೊಟ್ಟಿರೋದು. ಇದನ್ನ ಯೂಸ್ ಮಾಡ್ಬೋದು ಅಂತಾನೆ ಇದ್ದಿದ್ದು, ಬಟ್ ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ.
ಏ, ಅದು ಏನಾರ ಬಿಸಿ ಕಣ.
2 ನಿಮಿಷ, 3 ನಿಮಿಷ 30 ನಿಮಿಷ, 1 ನಿಮಿಷ ಎಲ್ಲ.
ಬಿಸಿಗೆ ಮಾತ್ರ ಅದು. 30 ನಿಮಿಷಕ್ಕೆ.
ನ್ಯೂ ಇಯರ್ ಕೇಕ್ ಈ ಥರ ಬಂದಿದೆ. ಇದನ್ನ ಕೇಕ್ ಬಂದಿದೆ. ಹೆಂಗಾಯಿತು ಅಂದರೆ ಹೊಗೆ ಅಂದರೆ ಅಂತಿಂತ ಹೊಗೆ ಎಲ್ಲ ಬಂದಿದ್ ಗುರು. ನಾನೇನೋ ಸುಟ್ಟೋಗ್ಬಿಟ್ಟೈತೆ ಓವೆನು ಡಮಾರು ಅನ್ಕಂಡೆ. ನೋಡೋಣ, ಇನ್ನು ಓವೆನ್ ಬಗ್ಗೆ ಇನ್ನೂ ಗೊತ್ತಿಲ್ಲ, ಅದು ಓವೆನ್ ಯಾವ ಥರ ಆಗಿದೆ ಅಂತ. ಬಟ್ನಲ್ಲಿ ನ್ಯೂ ಇಯರ್ ಕೇಕ್ ಅಂತೂ ಈ ಥರ ಇದೆ. ಇದು ಏನು ಗೊತ್ತಾ, ಎಲ್ಲ ಊಸ್ಟ್ ಪಟಾಕಿ ಎದ್ದೋಯ್ತು. ಆಮೇಲೆ ಇನ್ನೊಂದೇನು ಅಂದರೆ, ಆ್ಯಕ್ಚುಲಿ ನಾವು ಕೇಕ್ ಅಂತ ಕೊಟ್ಟಿದ ತಕ್ಷಣ ಮೈಕ್ರೋವೇನಲ್ಲಿ ಬಂದಿದ್ದು 49, 50 ನಿಮಿಷ ಬಂದಿದ್ದು ಸ್ಟಾರ್ಟ್ ಆಗಿದ್ದದು. ನಾನು ಮನ್ಸ 50 ನಿಮಿಷ ಕೊಟ್ಟರೆ ಜಾಸ್ತಿ ಆಗ್ಬಿಡುತ್ತೆ, ಆಮೇಲೆ ಸೀದೋಗ್ಬಿಡುತ್ತೆ ಎಲ್ಲನೂ, ಬೇಡ ಒಂದು 30 ಮಿನಿಟ್ಸ್ ಕೊಡೋಣ ಅಂದ್ಬಿಟ್ಟು 35 ಮಿನಿಟ್ಸ್ ಕೊಟ್ಟು. ಓಕೆ, 35 ಮಿನಿಟ್ಸ್ ಕೊಟ್ಟು ನಾವು ಒಂದು 5 ಮಿನಿಟ್ಸ್ ಆಗಿಲ್ಲ ಗುರು, ಹೊರಗಡೆ ಹೋಗ್ಬಿಟ್ಟು ಏನೋ ಅವಳು ಏನೋ ಕಬಾಬ್ ಮಾಡ್ತಾಯಿದ್ಲು ಅಂತ ನೋಡ್ತಾ ಇದ್ದೆ. ಹೊಗೆ ಹಂಗೆ ಹೆಂಗೆ ಅಂದರೆ ದಗ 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 ಅಂತ ಬರ್ತಾಯಿತ್ತು. ನೋಡಿದ್ರೆ ಎಲ್ಲ ಸುಟ್ಟಿ ಕರಕ್ಲು. ಆಮೇಲೆ ಅದು ಆಫ್ ಮಾಡೋಕ್ಕೂ ಭಯ ಆಗೋಗ್ಬಿಡ್ತು. ಆಮೇಲೆ ತೆಗ್ದು ಹೊರಗಡೆ ತೋರಿಸಿದ್ನಲ್ಲ, ಆ ಥರ ಪರಿಸ್ಥಿತಿ ಬಂದೋಯ್ತು ಅತ್ಲಾಗ ನಮ್ಮ ಇದು. ಈ ಕೇಕ್ ಬಗ್ಗೆ ನಿಂಗೆ ಏನು ಅನ್ಸುತ್ತೆ ಮನ್ಸ?
ಹೇಳು ನೀನೇ. ಶೆಫ್ ಶೆಫು ಶೆಫ್ ನೋಡ್ರಿ, ಇವರೇ ಶೆಫ್. ಏನನ್ಸುತ್ತೆ ಮನ್ಸ ಈ ಕೇಕ್ ನೋಡ್ರಿ ಏನನ್ಸುತ್ತೆ ಹೇಳು, ಒಂದೇ ಒಂದು ಮಾತಲ್ಲಿ ಹೇಳು.
ಏನು ಅನಿಸ್ತಲ್ಲ. ಸೂಪರ್ ಆಗಿದೆ ಅನಿಸ್ತದೆ.
ಸೂಪರ್. ಅಯ್ಯೋ ಅಪ್ಪ, ಕೇಕ್. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ಏನು 2025 ಎಲ್ರಿಗೂ ಒಳ್ಳೇದಾಗಲಿ, ಪ್ರತಿಯೊಬ್ಬರೂ ಸುಖವಾಗಿರಲಿ ಅಂತ ಬಯಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.